ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕು ಕೇಂದ್ರದಲ್ಲಿ ಸಾಯಿ ಗ್ರೂಪ್ ವತಿಯಿಂದ ನಿನ್ನೆ ಮಲೆನಾಡ ಹಬ್ಬ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಬಗೆ ಬಗೆಯ ಅಲಂಕಾರಿಕ ಸಾಮಗ್ರಿಗಳು, ವಿವಿಧ ಬಗೆಯ ಖಾದ್ಯಗಳು, ಕೃಷಿ ಉಪಕರಣಗಳು ಸೇರಿದಂತೆ ಸುಮಾರು ಐವತ್ತೈದಕ್ಕೂ ಹೆಚ್ಚಿನ ಮಳಿಗೆಗಳಿದ್ದವು.
ಇಲ್ಲಿ ಈ ಥರದ ಒಂದು
ದೂರದರ್ಶನದೊಂದಿಗೆ ಸ್ಥಳೀಯ ಬಸವರಾಜಪ್ಪ, ಅಡುಗೆ ಸಾಮಗ್ರಿಗಳಿಂದ ಹಿಡಿದು ದಿನಬಳಕೆಯ ಎಲ್ಲ ಅಗತ್ಯ ವಸ್ತುಗಳು ಒಂದೇ ಸೂರಿನಡಿ ದೊರೆಯುವ ಇಂತಹ ಕಾರ್ಯಕ್ರಮದಿಂದ ಹಲವರಿಗೆ ಅನುಕೂಲವಾಗುತ್ತದೆ ಎಂದರು.
ತಮ್ಮಿಂದ ತಾವೇ ತಮ್ಮ ಪತಿಯವರ ಸಹಕಾರವನ್ನು ಪಡೆದು ಇಂಥ ಒಂದು ಕಲ್ಪನೆಯನ್ನು ಜನತೆಗೆ ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥದ್ದು ತುಂಬ ಶ್ಲಾಘನೀಯವಾಗಿದೆ. ಇಲ್ಲಿ ನಾನು ಪ್ರತಿಯೊಂದನ್ನು ಕೂಡ ವೀಕ್ಷಣೆ ಮಾಡುವಾಗ ಎಲ್ಲ ಥರದ್ದು ಇದೆ. ಊಟ, ತಿಂಡಿಗಳು, ಉಪ್ಪಿನಕಾಯಿಗಳಿರ್ಬೋದು, ಬಟ್ಟೆಗಳಿರ್ಬೋದು, ದಿನಬಳಕೆ ವಸ್ತುಗಳಿರ್ಬೋದು, ಅಲಂಕಾರಿಕ ವಸ್ತುಗಳಿರ್ಬೋದು, ಹೂವಿನ ಗಿಡಗಳಿರ್ಬೋದು, ಹೀಗೆ ತರಾವರಿಯ ಎಲ್ಲ ವಸ್ತುಗಳು ಕೂಡ ಒಂದೇ ಮಳಿಗೆನಲ್ಲಿ ಸಿಗ್ತದೆ ಅಂತಕ್ಕಂಥ ಈಗೇನು ಪೇಟೆಯ ಸಂಸ್ ಪೇಟೆ ಸಂಸ್ಕೃತಿ ಇದೆಯಲ್ಲ, ಮಾಲ್ ಸಂಸ್ಕೃತಿ, ಆ ಮಾಲ್ ಸಂಸ್ಕೃತಿಗೆ ಹತ್ತಿರವಾಗಿ ಇದನ್ನ ಕೂಡ ಇವರು ಪ್ರಸ್ತುತಪಡಿಸಿರ್ತಕ್ಕಂಥದ್ದು ತುಂಬಾ ಶ್ಲಾಘನೀಯವಾಗಿದೆ.
ಇಲ್ಲಿ ಯಾವ ವಸ್ತೇ ಆಗಲಿ ಪ್ರತಿ ವರ್ಷನೂ ನಾವು ಇಲ್ಲೇ
ಸೋಫಿಯಾ ಸುರೇಶ್, ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಯೋಜಿಸಲಾಗಿದ್ದು, ಇಲ್ಲಿ ಪ್ರತಿಯೊಂದು ವಸ್ತುಗಳು ಲಭ್ಯವಾಗುತ್ತಿರುವುದರಿಂದ ಸ್ಥಳೀಯರಿಗೆ ನಗರ ಪ್ರದೇಶಕ್ಕೆ ತೆರಳುವ ತೊಂದರೆ ತಪ್ಪಿದೆ ಎಂದು ತಿಳಿಸಿದರು.
ಬಂದು ತಗೊಂಡು ಹೋಗ್ಬೋದು. ಪ್ರತಿಯೊಂದು ಯಾವುದೇ ಆಗಲಿ ನಮ್ಮ ಮನೆ ಬಳಕೆಗೆ ವಸ್ತುಗಳು ಅಥವಾ ಡ್ರೆಸ್ಗಳಾಗಿರಲಿ, ಪ್ರತಿಯೊಂದು ಇದು ಎಲೆಕ್ಟ್ರಾನಿಕ್ಸ್ ಐಟಮ್ಗಳು ಮತ್ತು ರೂಫಿಂಗ್ ಟೈಲ್ಸ್ಗಳು ಎಲ್ಲದು ನಮಗೊಂದು ಐಡಿಯಾನೂ ಬರುತ್ತೆ. ಯಾರೇ ಆಗಲಿ ಮನೆ ಕಟ್ಟೋರಿಗೆಲ್ಲ ಇದೊಂದು ನಾವು ನೋಡ್ಕೊಂಡು ಹೋಗ್ಬಿಟ್ರೆ ನಾವು ಈ ಥರ ಮಾಡ್ಬೋದಪ್ಪ, ಓ ಇಲ್ಲಿತ್ತು ಇಲ್ಲಿತ್ತು ಅಂತ ಹೇಳ್ಕೊಂಡು ಹೇಳ್ಬೋದು ಎಲ್ಲ ರೀತಿಯೂ. ಹಾಗಾಗಿ ಇದೊಂದು ಊರಲ್ಲಿ ಮಾಡ್ತಾ ಇರೋದು ತುಂಬ ಸಂತೋಷಕರವಾದ ವಿಷಯ.
ಅದರಲ್ಲಿ
ಕಾರ್ಯಕ್ರಮ ಆಯೋಜಕಿ ಶೀಲಾ ಸುಂದರೇಶ್, ಎರಡನೇ ಬಾರಿಗೆ ಕೊಪ್ಪದಲ್ಲಿ ಇಂತಹ ಉತ್ಸವ ಆಯೋಜಿಸಲಾಗಿದ್ದು, ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ ಎಂದರು.
ಸೋಫಿಯಾ ಸುರೇಶ್ ಅಂತೇಳಿ ನಾವು ಐದು ಜನ ಒಂದು ಚಿಕ್ಕದಾಗಿ ಒಂದು ಸಾಯಿ ಗ್ರೂಪ್ ಅಂತ ಮಾಡ್ಕೊಂಡು ಹೀಗೆ ಸೇಲ್ಸ್ ಎಲ್ಲ ಇದು ಮಾಡ್ತಾ ಇದ್ವಿ. ಈಗ ನಾವು ಒಂದು ಮಲ್ನಾಡ್ ಸಂತೆ ಅಂದ್ಬಿಟ್ಟು ಇದು ಎನ್ನ ಮಲ್ನಾಡ್ ಹಬ್ಬ ಅಂತ ಮಾಡ್ತಾ ಇದ್ದೀವಿ. ಇದು ನಾವು ಎರಡನೇ ಸರಿ ಮಾಡ್ತಾ ಇರೋದು ಕೊಪ್ಪದಲ್ಲಿ. ಹೋದ ಕಳೆದ ಸರಿ ಇದೇ ಟೈಮಲ್ಲೇ ಮಾಡಿದ್ವಿ, ತುಂಬ ರೆಸ್ಪಾನ್ಸ್ ಇತ್ತು. ಈ ಸರಿ ತುಂಬ ದೊಡ್ಡದಾಗಿ ಸುಮಾರು ಒಂದು ಐವತ್ತ ಐವತ್ತೈದು ಸ್ಟಾಲ್ ಬಂದಿದೆ. ಎಲ್ಲ ಥರದ ಸ್ಟಾಲ್ಸು ಇದೆ.